ವಿಜಯಪುರ, ತೋಟದಲ್ಲಿ ಬೆಳೆದಿದ್ದ ದಾಳಿಂಬೆ ಗಿಡಗಳು ನಾಶ.
ದಿನ ಬಿಟ್ಕೊಂಡಿದ್ವಿ.
ಜಮೀನು ಬಿಡುವ ವಿಚಾರಕ್ಕೆ ಗಿಡಗಳನ್ನು ಕಡಿದು ನಾಶ ಆರೋಪ.
ಸಾವಿರದ ನಾನ್ನೂರ ಇಪ್ಪತ್ತಡಿ ಬೋರ್ವೆಲ್ ಹಾಕ್ಸ್ಬಿಟ್ಟು ನಾನು ಇಪ್ಪತ್ತು ಲಕ್ಷ ಖರ್ಚು ಮಾಡಿ ಸರಿ ನಾನು ಕಿತ್ಕೊಂಬರಕ್ಕಾಗ್ತೈತಾ?
ದೇವನಹಳ್ಳಿ ತಾಲೂಕಿನ ತಿಮ್ಮಹಳ್ಳಿ ಗ್ರಾಮದಲ್ಲಿ ಗಿಡಗಳ ಕಟಾವು.
ಅದ್ರಲ್ಲಿ ಬೆಳ್ಕೊಂಡಿದ್ದೀನಿ ನಾನು.
ಗ್ರಾಮದ ನಾಗೇಶ್ ಎಂಬುವವರ ಜಮೀನಿನಲ್ಲಿದ ದಾಳಿಂಬೆ ಗಿಡಗಳು.
ಅವ್ರು ಜಮೀನು ಬಿಟ್ಟಿದ್ದ ದಿವಸ ನಮ್ಗೆ ನಮ್ದೇನದ ನಾನು ತಗೊಂಬರ್ಬೇಕು.
ಗ್ರಾಮದ ನಾರಾಯಣಸ್ವಾಮಿಯಿಂದ ಗಿಡಗಳು ನಾಶ ಮಾಡಿದ ಆರೋಪ.
ಒಳ್ಳೆ ಬೆಳೆನೂ ಬಂತು
ಲಕ್ಷ ಲಕ್ಷ ಬೆಲೆ ಬಾಳುವ ದಾಳಿಂಬೆ ಬೆಳೆ ಕಡಿದಿದ್ದಕ್ಕೆ ಆಕ್ರೋಶ.
ಇವಾಗ ನೆಕ್ಸ್ಟು ಮಳೆ ನಮ್ಗೆ ಬೇಡ, ಈ ಬೆಳೆನೂ ಅಷ್ಟೇ ಮಾರ್ಕೊಂಬಿಡ್ಲಿ.
ಗಿಡಗಳನ್ನು ನಾಶ ಮಾಡಿದ್ದು ಅಲ್ಲದೆ ಬೋರ್ವೆಲ್ಗೆ ಜಲ್ಲಿ ಸುರಿಯುವುದಾಗಿ ಬೆದರಿಕೆ ಆರೋಪ. ಐದು ವರ್ಷದಿಂದ ಜಮೀನಿನಲ್ಲಿ ಬೆಳೆ ಇಟ್ಟುಕೊಳ್ಳಲು ನಾರಾಯಣಸ್ವಾಮಿಗೆ ಬಿಟ್ಟಿದ್ದ ಮಾಲೀಕ ನಾಗೇಶ್. ಇದೀಗ ಜಮೀನು ವಾಪಸ್ ಪಡೆದಿದ್ದಕ್ಕೆ ಬೆಳೆದಿದ್ದ ಬೆಳೆ ನಾಶ ಮಾಡುತ್ತಿರುವ ಆರೋಪ. ತಡರಾತ್ರಿ ಜಮೀನಿನ ಒಂದು ಬದಿಯ ದಾಳಿಂಬೆ ಗಿಡಗಳು ನಾಶ ಮಾಡಿರುವ ನಾರಾಯಣಸ್ವಾಮಿ. ನಾರಾಯಣಸ್ವಾಮಿ ವಿರುದ್ಧ ವಿಜಯಪುರ ಪೊಲೀಸ್ ಠಾಣೆಗೆ ಮಾಲೀಕನಿಂದ ದೂರು ನೀಡಲು ನಿರ್ಧಾರ.
ನಿನ್ನೆ ರಾತ್ರಿ ಫೋನ್ ಮಾಡಿಬಿಟ್ಟು ಇನ್ನೂ ಏನಪ್ಪ ಗಿಡ ತೆಗಿಸ್ತೀಯ?
ದೇವನಹಳ್ಳಿ ತಾಲೂಕಿನ ತಿಮ್ಮಹಳ್ಳಿ ಗ್ರಾಮ.
ಸರಿ ಇಲ್ಲ ತೆಗಿಸ್ತೀನಿ ಅಂದ. ಸರಿ ಆಮೇಲೆ ಇದ್ಕೊಂಡು ಏನು ಮಾತನಾಡ್ದ, ಬರೋಳಕ್ಕೆಲ್ಲ ಜಲ್ಲಿ ಬಿಡ್ತೀನಿ ಅಂತ ಹೇಳ್ಕೊಂಡು ತಿರುಗ್ತಾ ಇದೆಯಲ್ಲಪ್ಪ, ನಮ್ಮ ತೋಟದಲ್ಲಿ ಬೆಳೆದು ತಿಂದು ಹಾಕಿರೋಂಥ ಬೋರ್ಗಳಲ್ಲಿ ಜಲ್ಲಿ ಬಿಡ್ತೀನಿ, ಏನು ಉದ್ದೇಶ ಅಂತ ಹೇಳ್ಬಿಟ್ಟು ರಾತ್ರಿ ಮಾತಾಡಿದೆ ನಾನು ಫೋನಲ್ಲಿ.
ಹ್ಞೂ.
ಏನಂದರೆ ಅದು ಮಾತನಾಡ್ತಾನೆ. ಸರಿ ನಾಣಸ್ವಾಮಿ ಅಂತ ಹೇಳ್ಬಿಟ್ಟು, ಟಿ ಎಮ್ ನಾಣಸ್ವಾಮಿ ಅಂತ ಮುನ್ಷಾಮಪ್ಪನ ಮಗ.
ಯಾರು? ಹ್ಞೂ
ಸರಿ ಅದು ಅಲ್ಲದೆ ಹೇಳಿದ್ವಿ ಗಿಡ ಬಿಡು ಅಂತೇಳಿ. ನಮ್ಮ ಹುಡುಗರು ಮಾತಾಡಿದ್ರು, ಬೇಡ ಏನೋ ಹಾಳು ಮಾಡಬೇಡ ಅಂತ.
ಹ್ಞೂ
ಇಲ್ಲ ನಾವು ಹಾಕಿರೋದು ನಾವೆಲ್ಲ ಕಿತ್ತಾಕೋದೇ ಸರಿ, ಹಾಳು ಮಾಡೋದೇ ಸರಿ,
ಹ್ಞೂ. ಈಗ ನಿಮ್ಮ ಜಮೀನು ಹಾಕಿರೋದಾ?
ಎಲ್ಲ ನಮ್ಮದೇನೆ.
ಅಲ್ಲ, ಅವ್ರದ್ದು ಅದಲು ಬದಲಾಗಿತ್ತು.
ಅವ್ರಿಗೆ
ಅದು ಮೇಲೆ ಬಿಟ್ಬಿಟ್ಟು ಅವ್ರ ಪೊಸಿಷನ್ಗಿಳ್ದ ಬಿಟ್ಬಿಟ್ವಿ ನಾವು.
ಓಕೆ, ಫಸ್ಟ್ ಅವ್ರು ಇದು ಮಾಡಿ ನೀವು ಅದು ಮಾಡ್ಕೊಳ್ತಾ ಇದ್ರಿ.
ಹಾಂ, ಅದಂದರೆ ಎಲ್ಲ ಒಂದು ಅರ್ಧ
ಹಾಂ
ಅಲ್ಲಲ್ಲ, ಇದು ಪ್ರತಿ ಅವತ್ತಿಂದ ಇವರೇ ಮಾಡ್ತಾ ಇರೋದು.
ಎಕರೆನೆ, ಅರ್ಧ ಎಕರೆನೆ.
ಹಾಂ.
ಮೂವತ್ತು ನಲವತ್ತು ವರ್ಷದಿಂದ ಇವರೇ ಮಾಡ್ತಾ ಇರೋದು.
ಈಗ ಐದು ವರ್ಷದಿಂದ ನಮಗೆ ಗೊತ್ತಿತ್ತಣ್ಣ ಇದು ನಮ್ಮದೇ ಇದು ಒಂದು ತೋಟ ಅಂತ. ಬೆಳೆ ಇಟ್ಬಿಟ್ಟಿದ್ದ, ಬೆಳೆ ಹಾಳು ಮಾಡೋದು ಬೇಡ ಅಂತ ನಾವು ಒಳ್ಳೆ ಮನ್ಸು ನೋಡ್ರಿ ನಮ್ದೆಲ್ಲ ಹಿಂಗೆ ಬೀಡ್ ಬಿಟ್ಕೊಂಡಿದ್ದು ಬೆಳೆ ಹಾಳು ಮಾಡೋದು ಬೇಡ ಅಂತ ಬಿಟ್ಟಿದ್ದೀವಿ ನಾವು.
ಹ್ಞೂ
ಈಗ ಅಷ್ಟೆಲ್ಲ ಬಿಟ್ಟು ಅವನಿಗೆ ಸಪೋರ್ಟ್ ಮಾಡಿ ನಮ್ಮ ಅಣ್ಣ ತಮ್ಮಂದಿರಿಗೆಲ್ಲ ನಾನು ಆವಾಜ್ ಹಾಕ್ಕೊಂಡು ಬೆಳೆ ಇಟ್ಟಿರೋದು ಕೀಳಬಾರ್ದು, ಹಾಳು ಮಾಡಬಾರ್ದು, ನಾನು ಹೋಗಿ ಬೇರೆಯವ್ರ ಜಮೀನಲ್ಲಿ ಲೀಸ್ಗೆ ಹಾಕೊಂಡು ಮಾಡ್ತಾ ಇದ್ದೀನಿ, ಸಾವಿರದ ಐನೂರು ಅಡಿ ಬೋರ್ ಹಾಕಿ ಬಿಡ್ ಸಲಹೆ ಹೇಳ್ಕೊಂಡು ತೋಟ ಬಿಟ್ಕೊಂಬಂದ್ರೆ ಬೋರ್ಗೆ ಜಲ್ಲಿ ಬೇಡ, ಎಲ್ಲ ಬೆಳೆದ್ನಲ್ಲ, ಎಲ್ಲ ಬೆಳೆದಾಯ್ತಲ್ಲ, ಬೆಳೆದಾದ್ಮೇಲೆ ಹೋಗ್ಲಿ ತಾಳು ಅದರಲ್ಲಿ ಬೆಳ್ಕೊಂಡು ತಿಂದಿದ್ದೀವಿ ಉಂಡಿದ್ದೀವಲ್ಲ, ಹಾಕಿರೋದು ಇನ್ನೂರು ಇನ್ನೂರೈವತ್ತು ಅಡಿ ಬೋರು,
ಹತ್ರ ಬನ್ನಿ ನೀವು, ಬನ್ನಿ ನೀವು ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಈ ಕಡೆ ಬನ್ನಿ.
ಹ್ಞೂ.
ಅದರಲ್ಲಿ ಜಲ್ಲಿ ಬಿಡ್ತೀನಿ ಅಂದರೆ ಅರ್ಥ ಏನು? ಅದಕ್ಕೆ ಕಾನೂನು ಬದ್ಧವಾಗಿ ಹೋಗೋಣ.
ಈಗ ಎಷ್ಟು ಗಿಡ ಈಗ ಎಷ್ಟು ಗಿಡ ಕಟ್ ಮಾಡಿದಾರೆ ನಾವು?
ಜಮೀನು ಸುಮಾರು ಒಂದು ಅರವತ್ತೆಪ್ಪತ್ತು ವರ್ಷಕ್ಕಿಂದನೇ ಜಮೀನು ಮಾರಿದ್ದಾರೆ ನಮ್ಮ ತಾತವರು.
ಹ್ಞೂ
ಮಾರಿರೋಂಥ ಜಮೀನು ಬೇರೆ. ಸರಿ, ಇದು ಬೆರೆಯೋದಕ್ಕೋಸ್ಕರ ಪಕ್ಕದಲ್ಲಿ ಅವ್ರದ್ದೇ ಐತೆ, ಬೆರೆಯೋದಕ್ಕೋಸ್ಕರ ಮಾಡ್ಕೊಂಡವ್ರೆ. ನಮ್ಮವರು ಯಾರ್ಯಾರೂ ವಿದ್ಯಾವಂತರಲ್ಲ, ನಾವು ಚಿಕ್ಕ ಮಕ್ಕಳು ಅವಾಗ. ಸರಿ, ಆವತ್ತಿಂದ ಮಾಡ್ಕೊಂಡು ಬೆಳ್ಕೊಂಡವ್ರೆ. ಬೆಳ್ಕೊಂಡ್ರು ಅದರಲ್ಲಿ ಏನಾಯಿತು, ಮೊನ್ನೆ ರೀಸೆಂಟಾಗಿ ಐದು ವರ್ಷ ಆಯ್ತು ಇದು ನಮ್ಮದೇ ಅಂತ ಗೊತ್ತಾಗಿ.
ಬೇಡ ಬೆಳೆ ಇಟ್ಟವ್ರೆ ಹಾಳು ಮಾಡೋದು ಬೇಡ ಅಂತ ಸುಮ್ಮನೆ ಇದ್ವಿ. ಸುಮ್ಮನೆ ಇದ್ದಾಗ ಏನಾಯಿತು, ಬೆಳೆ ತಗೊಂಡ್ರು ಎಲ್ಲ ಆಯಿತು. ಹೋದ ಸರಿ ನಾವು ಅವರು ಬರೋಂಥ ಭಾಗದಲ್ಲಿ ಒಂದು ಅರ್ಧ ಎಕರೆ ಮೇಲೆ ಇದೆ, ಅದರಲ್ಲಿ ಇಳ್ಕೊಂಡ್ರು. ಅವ್ರು ಇಳ್ಕೊಂಡಿದ್ದ ತಕ್ಷಣ ಇನ್ನು ನಾವು ಸುಮ್ಮನೆ ಇದ್ರೆ ಆಗಲ್ಲಲ್ಲ, ಹ್ಞೂ ನಮ್ಮದ್ರಲ್ಲಿ ನಾವು ಇರ್ತೀವಪ್ಪ ಅಂದರು. ಆಮೇಲೆ ಏನೋ ನಮ್ಮ ಹುಡುಗರೆಲ್ಲ ಬಂದು ಬೆಳೆ ಇಟ್ಟವ್ರೆ, ಬೆಳೆನೂ ಬಂದಿತ್ತು, ಬೆಳೆ ಹಾಳು ಮಾಡೋದು ಬೇಡ ಅಂತ ಬಿಟ್ಕೊಟ್ವಿ.
ಹ್ಞೂ
ಬಿಟ್ಕೊಟ್ಟಿದ್ದಾದ್ಮೇಲೆ ಎಲ್ಲ ಇಳಿಸ್ಕೊಂತೀವಿ ಅಂದರು. ನಮ್ಮದೇ ಪಕ್ಕದಲ್ಲಿ ಕೂಚೆ ಇರೋಂಥದ್ದು ತಗೊಂಡೋಗಪ್ಪ, ಕಾಂಪೌಂಡ್ ಹಾಳು ಮಾಡಬೇಡ ಅಂದ್ರಿ. ಸರಿ, ಮೊನ್ನೆ ಮಾತಾಡಿದ್ದಂಥ ಹುಡುಗರು ಬಂದು ಹೇಳಿದ್ರು, ಇಲ್ಲ ನಮ್ಮದು ನಾವು ಸರಿ ಕಿತ್ಕೊ ಹೋಗಪ್ಪ ಅಂದ್ವಿ. ಸರಿ ಗಿಡನ ಕಿತ್ ಕಿತ್ತಾಕ ಹೋಗಪ್ಪ ಅಂದ್ವಿ. ಆಮೇಲೆ ಏನಾಯಿತು, ರಾತ್ರಿ ಫೋನ್ ಮಾಡಿದಾಗ ಏನಪ್ಪ ಹಿಂಗೆ ಬೋರ್ಗೆ ಜಲ್ಲಿ ಬಿಡ್ತೀಯ ಅಂತ ಹೇಳಿದೆಯಲ್ಲ, ಏನು ಸಮಸ್ಯೆ? ಹ್ಞೂ ನಾನು ಹಾಕಿರೋದ್ರಲ್ಲಿ ನಾನು ಬಿಡೋದೆ, ನಾಣ್ ಸ್ವಾಮಿ ಅಂತ ಹೇಳ್ಬಿಟ್ಟು ಈ ಥರ ಮಾತುಗಳು ಬಂತು.
ಯಾರು? ಹ್ಞೂ ಹ್ಞೂ
ಹಂಗಾಗಿ ನಾನು ರಾತ್ರಿನೇ ನಮ್ಮ ಹುಡುಗರಿಗೆಲ್ಲ ಫೋನ್ ಮಾಡಿದೆ. ಆಮೇಲೆ ಮನೆ ಹತ್ರನೂ ಹೋಗಿ ಹೇಳಿದೆ, ಏನಪ್ಪ ಹಿಂಗೆ ಹೇಳ್ತಾವನೆ, ಬೋರ್ಗೆ ಜಲ್ಲಿ ಬಿಡೋಂಥದ್ದೇನು, ಬೋರ್ ಹಾಳು ಮಾಡೋಂಥದ್ದೇನು, ನನ್ನ ಜಮೀನಲ್ಲಿರೋದಕ್ಕೆ ಜಲ್ಲಿ ಬಿಡೋಕೆ ಅವನು ಯಾರು ಕರ್ಸಪ್ಪ, ಯಾಕಂದ್ರೆ ಮಾತಾಡಿರೋರು ಇವರು, ನನ್ನ ಹತ್ರ ಚೆನ್ನಾಗವನೆ, ನಾನೇ ಅವನಿಗೆ ಸಪೋರ್ಟ್ ಮಾಡಿದ್ದೀನಿ, ನಮ್ಮ ಅಣ್ಣ ತಮ್ಮಂದಿರನ್ನೆಲ್ಲ ನಾನು ಎದುರಾಕೊಂಡು ಬೆಳೆ ಬಿಟ್ಟಿದ್ದೀನಿ, ಬೆಳೆ ಹಾಳು ಮಾಡೋದು ಬೇಡ ಅಂತೇಳಿ.
ಹ್ಞೂ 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 ಹ್ಞೂ
ಅದರಲ್ಲಿ ನನಗೆ ಈಗ ಫೋನ್ ಮಾಡಿದಾಗ ಈ ಥರ ಮಾತಾಡಿದಾಗ ನನಗೆ ಬೇಜಾರಾಯಿತು.
ಹ್ಞೂ
ಆಮೇಲೆ ಹೋಗಿ ಹುಡುಗರಿಗೆಲ್ಲ ಹೇಳಿದೆ, ಏನಪ್ಪ ಹಿಂಗೆಲ್ಲ ಮಾತಾಡೋಕ್ಕೆ ಬಂದರೆ ಇವತ್ತು ಹಿಂಗೆ ಹಾಕಿರೋ ಇನ್ನೂರೈವತ್ತು ಅಡಿ ಬೋರ್ವೆಲ್ನ ಹಾಳು ಹಾಳು ಮಾಡ್ತೀನಂತ ಅವನೇ, ಏನು ಸಮಾಚಾರ ಕೇಳ್ರಿ ಫಸ್ಟು ಅಂತೇಳಿ.
ಹ್ಞೂ
ಹಂಗಾಗಿ ನಾನು ಅದಕ್ಕಾಗಿ ನಾವು ನಿಮಗೆಲ್ಲ ಇನ್ಫಾರ್ಮ್ ಮಾಡಿ ಇದು ಒಂದು ಸುದ್ದಿ ಹರಡಬೇಕು ಅಂತ ಇದು ಮಾಡಿದ್ವಿ.
ಎಷ್ಟಡಿ ಬೋರ್ವೆಲ್ ಇದೆ ಅಣ್ಣ ಈಗ? ನೀರು ಬರ್ತಾ ಓಡ್ತಾ ಇದೆ ಪ್ರೆಸೆಂಟ್ ಇಲ್ಲಿ?
ಓಡ್ತಾ ಇದೆ ಒಂದು ಇನ್ನೂರೈವತ್ತು ಅಡಿ ಇನ್ನೂರೈವತ್ತು ಅಡಿ ರನ್ನಿಂಗ್
ಆಲ್ರೆಡಿ ಓಲಾಗಿದೆ, ಇನ್ನೂರು ಅಡಿ ಬರ್ತಿದೆ.
ಹಾಂ, ಈಗ ಅದಕ್ಕೆ ಅದು ಮುಚ್ಚಾಕ್ತೀವಿ ಅಂತ.
ಇನ್ನು ಅದನ್ನು ಮುಚ್ತೀವಿ ಅಂತೆ.
ಬೆಳೆಗಳಿದೆ ಕೆಲವು ಗಿಡಗಳು ಒಯ್ದ ಇರೋದು.
ಗಿಡ ಹೊಡೆದ್ರು ಸರ್, ಅದೇನು ಗೊತ್ತಾ, ಹೆಂಗೈತೆ ಹಂಗೆ ಕೊಡ್ತೀನಿ, ನಾನು ಬೆಳೆ ಕೊಡಲ್ಲ ಅಂತ ಉದ್ದೇಶ.
ಹ್ಞೂ ಹ್ಞೂ
ಬೇಡ, ಹೊಡೆದಾಕ್ಬಿಡು. ಅದನ್ನು ನಾವು ಹೇಳಿದ್ದೀವಿ, ಮಾತಾಡಿ ಹುಡುಗರು ಮಾತಾಡಿದಾಗೂ ಹೇಳಿದೀವಿ, ಇಲ್ಲ ಅಂತಲ್ಲ. ನಾವೇ ಬೆಳೆ ಬೆಳ್ಕೊಂಬೋದಿತ್ತು, ಏನು ಬಿಟ್ಟು ಮಾಡ್ಕೊಳ್ರಪ್ಪ ಅಂತೇಳಿ. ಆ ಉದ್ದೇಶ ಅವ್ರಿಗಿಲ್ಲ, ಬೇಡ, ಅವ್ರದ್ದು ಏನಾದರೂ ತಗೊಂಡೋಗ್ಲಿ.
ಹ್ಞೂ
ಇದ್ರ.
ಎಷ್ಟು ಎಷ್ಟು ಗಿಡ ಆಗಿದೆ?